ಸ್ನೇಹಿತರೆ, ನಾನಿವತ್ತು ಸುಲಭವಾಗಿ ಆರೋಗ್ಯಕರವಾದ ಸಿಹಿ ಗೆಣಸನ್ನು ಯಾವ ರೀತಿಯಾಗಿ ಮಗಳ ಮನೆಯಲ್ಲಿ ಬೆಳೆದಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಜೊತೆಗೆ ಈ ಸಿಹಿ ಗೆಣಸಿನ ವಿಶೇಷವೆಂದರೆ ಒಳಗಡೆ ಕೇಸರಿ ಕಲರ್ ಇರುತ್ತೆ, ಅಂದರೆ ಕ್ಯಾರೆಟ್ ಬಣ್ಣದಾಗಿರುತ್ತೆ. ನೋಡೋಕ್ಕೆ ಸಿಹಿ ಗೆಣಸಿನಂತೆ ಇದ್ದರೂ ಇದರ ಎಲೆಯು ವಿಭಿನ್ನವಾಗಿದೆ. ಸಾಮಾನ್ಯವಾಗಿ ಗೆಣಸೆಂದರೆ ನೋಡಿ ಈ ರೀತಿಯಾದ ಎಲೆಯನ್ನು ಹೊಂದಿರುತ್ತೆ. ಆದರೆ ನಾನೀಗ ತೋರಿಸುತ್ತಿರುವ ಈ ಸಿಹಿ ಗೆಣಸು ಎಲೆಯೂ ವಿಭಿನ್ನವಾಗಿದೆ, ರುಚಿಯೂ ವಿಭಿನ್ನವಾಗಿರುತ್ತೆ. ಆದರೆ ನೋಡೋಕ್ಕೆ ಮಾತ್ರ ಗೆಣಸಿನ ರೀತಿಯಲ್ಲೇ ಇರುತ್ತೆ. ಎರಡು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಪಡಾರಿನಿಂದ ನನ್ನ ಎರಡನೇ ಮಗಳ ಅತ್ತೆ ಮಾವ ಬೆಳೆಸಿದ ಈ ಗೆಣಸಿನ ಬಳ್ಳಿಯ ಪುಟ್ಟ ತುಣುಕೊಂದನ್ನು ತಂದು ಮೈಸೂರಿನ ದೊಡ್ಡ ಮಗಳ ಅತ್ತೆ ಮಾವ ಅದನ್ನು ಪೋಷಿಸಿದ ನಂತರ ಮೂರು ತಿಂಗಳ ಬೆಳೆಯು ಯಾವ ರೀತಿಯಾಗಿ ಬಂದಿದೆ ಅಂತ ನೋಡೋಣ ಬನ್ನಿ. ಇರುವ ಪುಟ್ಟ ಜಾಗದಲ್ಲಿಯೇ ಈ ಗೆಣಸಿನ ಬಳ್ಳಿಯನ್ನು ಹಾಕಿ ಅದಕ್ಕೆ ಸಾವಯವ ಗೊಬ್ಬರವನ್ನು ಹಾಕಿ ಮೂರು ತಿಂಗಳುಗಳಲ್ಲಿ ಅದರ ಫಸಲು ಯಾವ ರೀತಿಯಾಗಿ ಬಂದಿದೆ ಅನ್ನೋದ ನೋಡೋಣ ಬನ್ನಿ. ನೋಡಿ, ಈ ರೀತಿಯಾದ ನೆಲದಲ್ಲಿ ಬೆಳೆದ ಗೆಣಸು ನೋಡೋಕೆ ತುಂಬ ಖುಷಿ ಕೊಡುತ್ತೆ. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ಬಿಡಿಸುತ್ತಾ ಹೋದಂತೆ ಅಲ್ಲಲ್ಲಿ ಪುಟ್ಟ ಪುಟ್ಟ ಗೆಣಸಿನ ಗಡ್ಡೆಗಳು ಒಂದೊಂದಾಗಿ ಸಿಗುತ್ತಿದ್ದಂತೆಯೇ ಮನಸ್ಸಿನಲ್ಲಿ ಹರುಷವು ತುಂಬ ತೊಡಗುತ್ತೆ. ನಗರದ ಜೀವನದಲ್ಲಿ ಇರುವ ಪುಟ್ಟ ಜಾಗದಲ್ಲಿ ಇಂತಹ ಪುಟ್ಟ ಪುಟ್ಟ ಬೆಳೆಗಳನ್ನು ಸ್ವತಃ ಬೆಳೆದುಕೊಂಡಾಗ ಅದನ್ನು ತಿನ್ನುವಾಗಲೂ ಖುಷಿ ಇರುತ್ತೆ, ಹಂಚುವಾಗಲೂ ಖುಷಿ ಇರುತ್ತೆ. ಈ ಗೆಣಸಿನ ಎಲೆಯನ್ನು ಉಪಯೋಗಿಸಿ ಅಡುಗೆಗೂ ಉಪಯೋಗಿಸಬಹುದು. ಅದರಿಂದ ಏನೆಲ್ಲ ಮಾಡಬಹುದು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಮಣ್ಣನ್ನು ಕೆದರುತ್ತಾ ಹೋದಂತೆ ಅಲ್ಲಲ್ಲಿ ಗೆಣಸಿನ ಗಡ್ಡೆಗಳು ಸಿಕ್ಕಿದುದನ್ನು ವಿಡಿಯೋ ಮಾಡುವಾಗ ನನಗೂ ಖುಷಿಯಾಯಿತು. ಇದನ್ನು ಹಂಚುವಾಗಲೂ ತುಂಬ ಖುಷಿಯಾಗತ್ತೆ. ತುಂಬ ಮಂದಿಗೆ ಹಂಚಿಯೂ ಹಂಚಿದರು. ಈ ಬಳ್ಳಿಯನ್ನು ಸಹ ತುಂಬ ಮಂದಿಗೆ ಅವರವರ ಜಾಗದಲ್ಲಿ ನೆಡುವಂತೆಯೂ ಕೊಟ್ಟರು. ನೋಡಿ, ಈ ಗೆಣಸಿನ ಬಳ್ಳಿ ಬಂದಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮೈಸೂರಿಗೆ. ಈ ಇರುವ ಪುಟ್ಟ ಜಾಗದಲ್ಲಿ ಈ ರೀತಿಯಾಗಿ ನಾವೇ ಬೆಳೆಯನ್ನು ಬೆಳೆದುಕೊಂಡಾಗ ಎಷ್ಟು ಖುಷಿ ಇರುತ್ತೆ. ಮತ್ತು ಹಾಗೆಯೇ ಯಾರಿಗಾದರೂ ಕೊಡುವಾಗಲೂ ತುಂಬ ಖುಷಿಯನ್ನು ಕೊಡುತ್ತೆ. ಇಲ್ಲಿ ಎರಡು ಜಾಗದಲ್ಲಿ ಗೆಣಸಿನ ಬಳ್ಳಿಯನ್ನು ಮೂರು ತಿಂಗಳುಗಳಿಂದ ಹಿಂದೆ ಹಾಕಿದ್ದರು. ಯಾವ ರೀತಿಯಾಗಿ ಬಂದಿದೆ ನೋಡೋಣ ಅಂತ ಒಂದು ಪುಟ್ಟ ಜಾಗವನ್ನು ಬಿಡಿಸುತ್ತಿದ್ದಂತೆಯೇ ಗೆಣಸಿನ ಗಡ್ಡೆಗಳು ಸಿಗುತ್ತಾ ಹೋಗದಂತೆ ಅವೆಲ್ಲವನ್ನು ಕಿತ್ತು ಅದನ್ನು ಒಂದು ಬುಟ್ಟಿಯಲ್ಲಿ ಹಾಕಿದವಾಗ ಎಷ್ಟೊಂದು ಗಡ್ಡೆಗಳು ಬಂದವು. ನೋಡಿ, ಈ ರೀತಿಯಾಗಿ ನಾವೇ ಬೆಳೆದ ಸಾವಯವ ಗಡ್ಡೆಗಳನ್ನು ಅಡುಗೆಗೆ ಉಪಯೋಗಿಸುವಾಗಂತೂ ಇನ್ನೂ ಖುಷಿ ಕೊಡುತ್ತೆ. ಸಡಿಲವಾದ ಮಣ್ಣಿನಲ್ಲಿ ಈ ರೀತಿಯಾಗಿ ಸಾವಯವ ಗೊಬ್ಬರವನ್ನು ಹಾಕಿ ಗೆಣಸಿನ ಬಳ್ಳಿಯನ್ನು ನೆಟ್ಟರೆ ಮೂರು ತಿಂಗಳಲ್ಲಿ ಫಸಲನ್ನು ಕೊಡುತ್ತೆ. ಹಿಂದಿನ ವಿಡಿಯೋದಲ್ಲೂ ಸಣ್ಣ ಮಗಳ ಮನೆಯಲ್ಲಿ ಬೆಳೆದ ಗೆಣಸು ಯಾವ ರೀತಿಯಾಗಿ ಇತ್ತು ಅಂತ ತೋರಿಸಿದ್ದೆ. ಮೈಸೂರಿನಲ್ಲಿ ದೊಡ್ಡ ಮಗಳ ಅತ್ತೆ ಮಾವ ಬೆಳೆಸಿದ ಒಂದು ಜಾಗದಲ್ಲಿ ಬೆಳೆದ ಸಿಹಿಗೆಣಸು ಇಷ್ಟು ಬಂದಿವೆ.
ಇಷ್ಟು ದೊಡ್ಡ ಜಾಗದಲ್ಲಿ ಆದ ಗೆಣಸು ಇಷ್ಟು ಬಳ್ಳಿ ಹಬ್ಬಿದೆ, ಇಷ್ಟು ಗೆಣಸು ಸಿಕ್ಕಿದೆ. ಕೆ ಜಿ ಲೆಕ್ಕದಲ್ಲಿ ಹೋಲಿಸಿಕ್ಕೆ ಹೋದರೆ ತುಂಬ ಆಗಿದೆ. ಅದು ನಾವೇ ಬೆಳೆದ ಖುಷಿ ಇದು ಮತ್ತು ಸಾವಯವ ಗೊಬ್ಬರ ಹಾಕಿ ಬೆಳೆಸಿದ, ಶ್ರಮದಿಂದ ಬೆಳೆಸಿದ ಈ ಖುಷಿಯನ್ನು ನಿಮ್ಮೊಡನೆ ಹಂಚ್ಕೊಳ್ತಾ ಇರೋದು.
ಈ ಗೆಣಸಿನಿಂದ ಏನೆಲ್ಲ ಅಡುಗೆ ಮಾಡಬಹುದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವೀಗ ಇದೇ ಸಮಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಪಡಾರ್ನಲ್ಲಿ ಸಣ್ಣ ಮಗಳ ಅತ್ತೆ ಮಾವ ಬೆಳೆದ ಗೆಣಸನ್ನು ಯಾವ ರೀತಿಯಾಗಿ ತೆಗಿತಾ ಇದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಇವರು ರವಾ ಚೀಲ ಅಥವಾ ಅಕ್ಕಿ ಚೀಲ ಅಂತೀವಲ್ಲ, ಅದರಲ್ಲಿ ಅಡಿಕೆ ಸಿಪ್ಪೆ ಮತ್ತು ಮಣ್ಣು, ಸಾವಯವ ಗೊಬ್ಬರವನ್ನು ಹಾಕಿ ಬೆಳೆಸಿದ ಗೆಣಸಿನ ಬಳ್ಳಿಯು ಮೂರು ತಿಂಗಳಲ್ಲಿ ಫಸಲನ್ನು ಯಾವ ರೀತಿಯಾಗಿ ಕೊಟ್ಟಿದೆ ಮತ್ತು ಅದನ್ನು ಯಾವ ರೀತಿಯಾಗಿ ತೆಗಿತಾ ಇದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಈ ರೀತಿಯಾಗಿ ನಾವು ಚೀಲದಲ್ಲಿ ಗೊಬ್ಬರವನ್ನು ಹಾಕಿ ಬೆಳೆಸಿದರೆ ಬಳ್ಳಿಯು ಜಾಸ್ತಿ ಹಬ್ಬೋದಿಲ್ಲ ಮತ್ತು ನಾವು ತೆಗೆಯುವಾಗಲೂ ಸುಲಭವಾಗಿ ಚೀಲವನ್ನು ಬಿಡಿಸಿದರಾಯಿತು. ಈ ಚೀಲವನ್ನು ತೂತನ್ನು ಮಾಡಿ ಸುತ್ತಲೂ ಈರುಳ್ಳಿ ಬೆಳೆದ ರೀತಿಯಲ್ಲಿ ಬೆಳೆದುಕೊಂಡರೆ ತುಂಬ ಸುಲಭವಾಗಿ ತೆಗೆಯೋಕ್ಕೂ ಬರುತ್ತೆ. ನೋಡಿ, ಇದನ್ನು ಬಿಡಿಸುತ್ತಾ ಹೋದಂತೆ ಗೆಣಸಿನ ಗಡ್ಡೆಗಳು ಸಿಗುತ್ತಾ ಹೋಗುತ್ತವೆ. ಮೂರು ತಿಂಗಳಲ್ಲಿ ಫಸಲನ್ನು ಕೊಡುವ ಈ ರೀತಿಯಾದ ಗೆಣಸಿನ ಬೆಳೆಯನ್ನು ನಾವೇ ಬೆಳೆದುಕೊಂಡಾಗ ತುಂಬ ಖುಷಿಯ ಜೊತೆಗೆ ಆರೋಗ್ಯಕರವಾದ ತರಕಾರಿಯನ್ನು ಬೆಳೆದ ಮತ್ತು ಉಪಯೋಗಿಸಿದ ಖುಷಿಯು ನಮಗಿರುತ್ತೆ. ಇದಕ್ಕೆ ಅಡಿಕೆ ಸಿಪ್ಪೆಯನ್ನು ಹಾಕಿ ಬೆಳೆಸುವುದರಿಂದ ಸಡಿಲವಾಗಿ ಗಡ್ಡೆಗಳು ತುಂಬ ಸುಲಭವಾಗಿ ತೆಗೆಯೋಕ್ಕೆ ಬರುತ್ತೆ. ನೋಡಿ, ಈ ರೀತಿಯಾಗಿ ಈ ಗೆಣಸಿನ ಬಳ್ಳಿಯನ್ನು ಸುತ್ತಲೂ ಕತ್ತರಿಸಿಟ್ಟುಕೊಂಡು ಚೀಲವನ್ನು ಕತ್ತರಿಸಿಬಿಟ್ಟರೆ ಸುಲಭವಾಗಿ ಗೆಣಸನ್ನು ತೆಗೆಯಬಹುದು. ಎರಡು ವರ್ಷಗಳ ಹಿಂದೆ ಇಲ್ಲಿಂದ ಈ ರೀತಿಯಾದ ಪುಟ್ಟ ಬಳ್ಳಿಯನ್ನು ತೆಗೆದುಕೊಂಡು ಮೈಸೂರಿನಲ್ಲಿ ಬೆಳೆಸಿದ ಗೆಣಸಿನ ಬಳ್ಳಿಯನ್ನು ನೀವು ನೋಡಿದಿರಿ. ನೋಡಿ, ಈ ರೀತಿಯಾಗಿ ಸುಲಭವಾಗಿ ನಾವು ಬಿಡಿಸಬಹುದು. ಈ ರೀತಿಯಾಗಿ ಮಣ್ಣನ್ನು ಸಡ್ಲ ಮಾಡ್ತಾ ಹೋಗಿಬಿಟ್ರೆ ಗೆಣಸಿನ ಗಡ್ಡೆಗಳು ಅಲ್ಲಲ್ಲಿ ಸಿಗುತ್ತಾ ಇರುತ್ತವೆ. ಗೊಬ್ಬರದ ಪ್ರಮಾಣದ ಅವಲಂಬನೆಯ ಮೇಲೆ ಬಹುಶಃ ಗಡ್ಡೆಗಳು ದಪ್ಪನಾದ ಮತ್ತು ಸಪೂರನಾದ ಗಡ್ಡೆಗಳು ಸಿಗಬಹುದು ಅಂತ ಅಂದುಕೋಬಹುದು. ನೋಡಿ, ಹೆಚ್ಚಿನ ಶ್ರಮವಿಲ್ಲದೆ ಈ ರೀತಿಯಾಗಿ ಮನೆಯಂಗಳದಲ್ಲಿ ನಾವು ಗೆಣಸನ್ನು ಬೆಳೆದುಕೊಂಡರೆ ತುಂಬ ರುಚಿಕರವಾದ ತರಕಾರಿಯನ್ನು ತಿನ್ನಲು ಸಿಗತ್ತೆ. ಈ ರೀತಿಯಾಗಿ ಗೆಣಸನ್ನು ನೀವು ಬೆಳೆಯುವವರಾದರೆ ಯಾವ ರೀತಿಯಾಗಿ ಮಾಡ್ತೀರಿ ಅಥವಾ ಈ ವಿಧಾನವು ನಿಮಗೂ ಖುಷಿಯನ್ನು ತಂದಿದೆಯಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಮೊದಲೇ ಹೇಳಿದಂತೆ ಈ ಗೆಣಸು ನೋಡೋಕೆ ಸಿಹಿ ಗೆಣಸಿನ ಗಡ್ಡೆಯಂತೆ ಇದ್ದರೂ ಒಳಗಡೆ ಕ್ಯಾರೆಟ್ನಂತೆ ಬಣ್ಣವನ್ನು ಹೊಂದಿದ್ದು ಸ್ವಲ್ಪ ಸಿಹಿಯನ್ನು ಕಡಿಮೆ ಹೊಂದಿರುತ್ತೆ. ಆದರೆ ತಿನ್ನೋಕೆ ತುಂಬ ರುಚಿಕರವಾಗಿರುತ್ತೆ. ಈ ಗೆಣಸಿನ ಬಳ್ಳಿಯಿಂದ ಏನೆಲ್ಲ ಮಾಡಬಹುದು, ಈ ಗೆಣಸಿನ ಗಡ್ಡೆಯನ್ನು ಉಪಯೋಗಿಸಿ ನಾನು ಯಾವ ಅಡುಗೆಯನ್ನು ಮಾಡಿದ್ದೀನಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಎರಡು ಚೀಲವನ್ನು ಬಿಡಿಸಿದವಾಗ ಇಷ್ಟು ಗಡ್ಡೆಗಳು ಸಿಕ್ಕವು. ಇನ್ನು ಎರಡು ಮೂರು ಚೀಲಗಳು ಇವೆ. ಮೂರು ತಿಂಗಳುಗಳಲ್ಲಿ ಈ ಗಡ್ಡೆಯನ್ನು ತೆಗೆದಿದ್ದರೆ ಅಲ್ಲಿಯೇ ಅವು ಹೊಟ್ಟು ಹೋಗುತ್ತವೆ. ಹಾಗಾಗಿ ಮೂರು ತಿಂಗಳಿಗೊಮ್ಮೆ ಈ ಗೆಣಸಿನ ಬೆಳೆಯನ್ನು ನಾವು ತೆಗೆಯಬೇಕಾಗತ್ತೆ. ಹಾಗೆಯೇ ನಮಗೆ ತುಂಬ ಜಾಗವಿಲ್ಲವೆಂದಾದರೆ ದೊಡ್ಡ ಮಗಳ ಮನೆಯಲ್ಲಿ ಈ ರೀತಿಯಾಗಿಯೂ ಬೆಳೆದಿದ್ದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಬುಟ್ಟಿಯಂತಿರುವ ಈ ಪ್ಲಾಸ್ಟಿಕ್ ಪಾಟ್ನಲ್ಲೂ ಸಹ ಮಣ್ಣು, ಗೊಬ್ಬರ, ನೀರನ್ನು ಬೆರೆಸಿದ ಈ ಗೆಣಸಿನ ಬಳ್ಳಿಯು ಮೂರು ತಿಂಗಳಲ್ಲಿ ಇಷ್ಟು ಫಸಲನ್ನು ಕೊಟ್ಟಿವೆ. ಹಾಗಾಗಿ ಇಂತಹ ಗೆಣಸಿನ ಬೆಳೆಯನ್ನು ಸ್ವತಃ ಬೆಳೆದುಕೊಂಡ ಖುಷಿಯು ವರ್ಣಿಸಲು ಸಾಧ್ಯವಿಲ್ಲದ್ದಾಗಿದೆ. ಪುಟ್ಟ ಬಳ್ಳಿಯೊಂದನ್ನು ನೆಟ್ಟು ಮೂರು ತಿಂಗಳುಗಳಲ್ಲಿ ಸಾವಯವ ಗೊಬ್ಬರ ಹಾಕಿ ಬೆಳೆಸಿದ ಈ ಗೆಣಸಿನ ಗಡ್ಡೆಯ ಕುರಿತಾದ ವಿಡಿಯೋವು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋ ಕುರಿತಾದ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದರೆ ಉತ್ತರಿಸೋಕೆ ತುಂಬ ಖುಷಿಯನ್ನು ಕೊಡುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.